ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಮಹಿಳಾ ಅಧ್ಯಕ್ಷರು ಹೇಳಿರೋ ಥರ, ಏನು ಯಾವುದೇ ಸರ್ಕಾರ ನಮಗೆ ಬಂದಾಗ ಕೂಡ ಮಹಿಳಾ ಸಬಲೀಕರಣದತ್ತ ಭಾಳಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಹೀಗಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಅದನ್ನು ಮೆನ್ಷನ್ ಮಾಡಿದ್ರು ಕೂಡ, ಶಕ್ತಿ ಯೋಜನೆ, ಫ್ರೀ ಬಸ್ ಹೆಣ್ಮಕ್ಳಿಗಿರ್ಬೋದು, ಅಥವಾ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಅಥವಾ 2000 ರೂಪಾಯಿ ಗೃಹಲಕ್ಷ್ಮಿ ಅಂತ ಏನು ಕರಿತೀವಿ ಆ ಕಾರ್ಯಕ್ರಮ ಇರ್ಬೋದು. ಇದಷ್ಟೇ ಅಲ್ಲ, ಇದಕ್ಕೆ ಮುಂಚೆ ಕೂಡ ಭಾಳಷ್ಟು ಕಾರ್ಯಕ್ರಮಗಳು ಕಾಂಗ್ರೆಸ್ ಸರ್ಕಾರ ಬಂದಾಗ ವಿಶೇಷವಾಗಿ ಮಹಿಳಾ ಸಬಲೀಕರಣ, ಎಂಪವರ್ಮೆಂಟ್ ಅಂತ ಏನು ಹೇಳ್ತೀವಿ, ಈ ನಿಟ್ಟಿನಲ್ಲಿ ಸರ್ಕಾರ ಮಾಡ್ಕೊತ ಬಂದಿದೆ. ಸೊ ಇದನ್ನೆಲ್ಲ ಮನಗೊಂಡು ನಾವು ನಮ್ಮ ಮುಳಬಾಗಿಲು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ನಮ್ಮ ಕೊತ್ತೂರು ಮಂಜು ಅವರು ಮತ್ತು ಆದಿನಾರಾಯಣ ಅವರು ಇವರೆಲ್ಲರೂ ಸೇರಿ ನಮ್ಮ ತಾಲೂಕಿನಲ್ಲಿ ಕೂಡ ಏನು ಮಹಿಳೆಯರು ಸದಸ್ಯರಿದ್ದಾರೆ, ಕೌನ್ಸಿಲರ್ಗಳಿದ್ದಾರೆ, ಮತ್ತು ಅಧ್ಯಕ್ಷರು ಸದಸ್ಯರು ಗಂಡು ಮಕ್ಕಳು ಆಗೋದಕ್ಕೆ ಹಿಂದ್ಗಡೆ ಪ್ರೇರಣೆ ಕೊಟ್ಟಿರೋಂಥ ಹೆಣ್ಮಕ್ಳು ಕೂಡ ಸನ್ಮಾನ ಮಾಡಿ ಅವ್ರನ್ನ ಗುರುತಿಸುವಂಥ ಕಾರ್ಯಕ್ರಮ ಮತ್ತು ಕಾಂಗ್ರೆಸ್ ಪಕ್ಷ ಈ ಥರ ಬೆಳಕಿಗೆ ತರುವಂಥ ಕಾರ್ಯಕ್ರಮ ಕೂಡ ಇದಾಗಿರುತ್ತೆ. ದಯವಿಟ್ಟು ಎಲ್ಲ ಮಹಿಳೆಯರು ಏನೀಗ ಜನಪ್ರತಿನಿಧಿಗಳಿದ್ದೀರಿ ನೀವು, ಮತ್ತು ಜನಪ್ರತಿನಿಧಿಗಳಾಗೋದಕ್ಕೆ ನೀವೇನು ಪ್ರೇರೇಪಣೆ ಇದ್ದೀರಿ, ಹಿಂದ್ಗಡೆ ಶಕ್ತಿ ತುಂಬಿದಿರಿ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.